ನಮ್ಮಮ್ಮ ಹೋಗಿದ್ದಕ್ಕೆ ನನ್ನ ಕಾಲರ್ ಪಟ್ಟಿ ಒಂಥರ ಬ್ಯಾಡ್ ಟಚ್ ಎಲ್ಲ ಮಾಡಿದ್ರು. ಸೊ ಅಲ್ಲ ಆ ಥರ ಆಯಿತು. ಆಮೇಲೆ ಬ
ಓಲೈಕೆಗೆ, ಅವರ ಓಟುಗಳಿಗೆ ನೀವು ಸಂವಿಧಾನವನ್ನ, ಕಾನೂನನ್ನ ಮಾರ್ಕೋಬೇಡಿ ದಯವಿಟ್ಟು ಅಂತ ನಾವು ಹೇಳ.
ನನಗೂ ನಮ್ಮ ಮಾವಗೂ ಹೊಡ್ಯಕ್ಕೆ ಹೊಡೆದ್ರು, ಇಲ್ಲಿ ಗಂಟನೂ ಹೊಡೆದ್ರು. ಆಮೇಲೆ ಇವನು ಬಿಡ್ಸೋಕೆ ಬಂದ, ಇವನಿಗೂ ಹೊಡೆದ್ರು.
ಏನು ನಿಮ್ಮ ಹೆಸರು?
ಪ್ರಾರ್ಥನಾ.
ಏನಾಯ್ತಮ್ಮ ನಿನ್ನೆ?
ನಿನ್ನೆ ಅವರು ನಾವು ಅಲ್ಲಿ ಹೋಲಿ ಆಡ್ತಿದ್ವಿ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು, ಬಂದು ಸಡನ್ನಾಗಿ ನಮ್ಮ ಕ್ಲೋಸಿಂದ ಗಾಡಿ ತೊಗೊಂಡೋದ್ರು. ಅಪ್ಪ ಇಟ್ಕೊಂಡು ಏನಕ್ಕೆ ಇಲ್ಲಿ ಗಾಡಿ ನಿಲ್ಲಿಸ್ತಿದ್ಯಾ, ಅದು ಮನೆ ಮುಂದೆ ನಿಲ್ಲಿಸಿದ್ರು, ಓಡಾಡೋಕ್ಕೆ ಜಾಗ ಇರಲಿಲ್ಲ, ಏನಕ್ಕೆ ಇಲ್ಲಿ ನಿಲ್ಲಿಸಿದ್ಯಾ ಅಂದಾಗ ಅವ್ರು ಇಟ್ಕೊಂಡು ಏನೋ ಬ್ಯಾಡ್ ವರ್ಡ್ಸಲ್ಲಿ ಮಾತಾಡ್ಕೊಂಡು ಹೋದರು ಫೋನ್ ಮಾಡಿಕೊಂಡು. ಆಮೇಲೆ ನೋಡಿದ್ರೆ ಅವ್ರು ಅಲ್ಲಿಂದ ಅಟ್ಯಾಕ್ ಮಾಡ್ಕೊಂಡು ಬಂದು ಅಪ್ಪನಿಗೆ ಬೀಳಿಸಿ ಫೋನು ಅದೆಲ್ಲ ಕಿತ್ಕೊಂಡು, ನಾನು ಆಮೇಲೆ ನಾನು ನಮ್ಮಮ್ಮ ಹೋಗಿದ್ದಕ್ಕೆ ನನ್ನ ಕಾಲರ್ ಪಟ್ಟಿ ಒಂಥರ ಬ್ಯಾಡ್ ಟಚ್ ಎಲ್ಲ ಮಾಡಿದ್ರು. ಸೊ ಅಲ್ಲ ಆ ಥರ ಆಯಿತು. ಆಮೇಲೆ ಬಂದು ಇಲ್ಲಿ ನೋಡಿದ್ರೆ ಅತ್ತೆಗೆ, ನನ್ನ ತಂಗಿಗೆ, ಅಣ್ಣಂಗೆಲ್ಲ ಇಲ್ಲಿ ಹೊಡೆದಿದ್ರು.
ಎಷ್ಟನೇ ಕ್ಲಾಸ್, ಏನು ಓದ್ತಾ ಇದ್ದೀರಾ ನೀವು?
ಈಗ ಎಸ್ ಎಲ್ ಸಿ.
ಈಗ S L C S L C ಓದೋ ಹೆಣ್ಮಗು ಮೇಲೆ ಎಷ್ಟೋ ಜನ ಸೇರಿಕೊಂಡು ದಬ್ಬಾಳಿಕೆ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ.
ಆಮೇಲೆ ಅವರೆಲ್ಲ ಏನು ನಾವು ಒಳಗಡೆ ಬಂದ್ವಿ, ಸ್ವಲ್ಪ ಜನ ಸೇರ್ಕೊಂಡು ನಮ್ಮನ್ನು ಒಳಗಡೆ ಕಳಿಸ್ಬಿಟ್ರು. ನೋಡಿದ್ರೆ ಬಾಗಿಲು ಎಲ್ಲ ತಟ್ಕೊಂಡು ಜೋರು ಜೋರಾಗಿ ಗಲಾಟೆ ಮಾಡ್ತಿದ್ರು.
ವೀಕ್ಷಕರೇ, ನಾಳೆ ಈ ಹೆಣ್ಮಕ್ಳು ಸ್ಕೂಲ್ಗೆ ಹೋಗಬೇಕು, ಇದೇ ದಾರಿಲಿ ಹೋಗಬೇಕು, ಇದೇ ದಾರಿಲಿ ಬರಬೇಕು. ನಾಳೆ ಇವ್ರಿಗೇನಾದರೂ ಸಮಸ್ಯೆ ಆದರೆ ಇದಕ್ಕೆ ಯಾರು ಹೊಣೆ? ಮನೆಗೆ ನುಗ್ಗಿ ಇವತ್ತು ಹಲ್ಲೆ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ, ಅವರ ಬಟ್ಟೆಗಳನ್ನ ಎಳೆದಾಡಿದ್ದಾರೆ, ಕೆಟ್ಟ ರೀತಿಯಲ್ಲಿ ಅವ್ರ ಜೊತೆ ನಡ್ಕೊಂಡಿದ್ದಾರೆ. ನಾಳೆ ಒಬ್ಬಂಟಿಯಾಗಿ ಅವರು ಸ್ಕೂಲಿಗೋ ಅಥವಾ ಇನ್ನೊಂದು ಕಡೆ ಹೊರಗಡೆ ಓಡಾಡುವಂಥ ಸಂದರ್ಭದಲ್ಲಿ ಇವ್ರ ಮೇಲೆ ದಾಳಿ ಆಗಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಅದಕ್ಕೆ ಯಾರು ಹೊಣೆ? ಅದನ್ನು ಮೊನ್ನೆ ಅಗ್ಗನ ಸರ್ಕಾರ ಉತ್ತರ ಕೊಡಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಗೃಹ ಇಲಾಖೆ, ಪೊಲೀಸ್ ಇಲಾಖೆ ಎಲ್ಲರೂ ಉತ್ತರ ಕೊಡಬೇಕು, ಎಲ್ಲರೂ ಕ್ರಮ ಕೈಗೊಳ್ಳಬೇಕು. ದಯವಿಟ್ಟು ಯಾವುದೋ ಒಂದು ಓಲೈಕೆಗೋಸ್ಕರ, ಒಂದು ಒಬ್ಬರ ಇದಕ್ಕೋಸ್ಕರ, ತುಷ್ಟೀಕರಣಕ್ಕೋಸ್ಕರ ದಯವಿಟ್ಟು ಮುಗ್ಧ ಹೆಣ್ಣು ಮಕ್ಕಳನ್ನು, ಮುಗ್ಧ ಜನರನ್ನು, ಮುಗ್ಧ ನಾಗರಿಕರನ್ನು ದಯವಿಟ್ಟು ನೀವು ಬಲಿ ಹಾಕಬೇಡಿ. ನಿಮ್ಮಲ್ಲಿ ಮನವಿ ಕೂಡ ಮಾಡ್ಕೊಳ್ತೇವೆ ನಾವು. ಯಾಕಂದರೆ ಇವ್ರಿಗೆ ಬೇರೆಯವ್ರ ತಂಟೆಗೆ ಹೋಗಿ ಗೊತ್ತಿಲ್ಲ, ಅವ್ರ ಕೆಲಸವನ್ನು ಅವ್ರು ಮಾಡ್ಕೊತಾರೆ, ಅವ್ರು ಊಟ ತಿಂಡಿ ಮಾಡಿಕೊಂಡು ಮನೇಲಿ ಓದ್ಕೊಂಡು ಮಲ್ಕೊತಾರೆ. ಇಂಥವ್ರ ಮೇಲೆ ಯಾಕೆ ಇಂತಹ ದಾಳಿಗಳು ನಡೀತವೆ ಪದೇ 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 ಪದೇ? ಅದಾದಾಗಲೂ ಕೂಡ ರಾಜ್ಯದಲ್ಲಿ ಏಕಾಏಕಿ ವಾರದಲ್ಲಿ ಮೂರು ನಾಲ್ಕು ಇಂಥ ಘಟನೆಗಳು ಪದೇ ಪದೇ ನಡೀತವೆ, ಒಂದೇ ಕೋಮಿನಿಂದ ನಡೀತವೆ ಅಂದಾಗಲೂ ಕೂಡ ನೀವು ಕ್ರಮ ಕೈಗೊಳ್ಳದೆ ಅವರ ಓಲೈಗೊಳ್ಳದೆ ಅವರ ಓಲೈಕೆಗೆ, ಅವರ ಓಟುಗಳಿಗೆ ನೀವು ಸಂವಿಧಾನವನ್ನು, ಕಾನೂನನ್ನು ಮಾರ್ಕೋಬೇಡಿ ದಯವಿಟ್ಟು ಅಂತ ನಾವು ಹೇಳೋದಕ್ಕೆ ಬಯಸ್ತೇನೆ. ಹಾಗೆ ಹಿಂದೂಗಳಿಗೆ ಸುರಕ್ಷತೆ ಇಲ್ಲ. ನಗರದ ಪೇಟೆಯಲ್ಲಿ ಆಗಿರೋದು ಮೂರ್ನಾಲ್ಕು ದಿನಗಳ ಹಿಂದೆ. ಹಾಗೆ ಇನ್ನೊಂದು ಜಾಗದಲ್ಲಿ ಕೂಡ, ಆರ್ ಟಿ ನಗರ ಬಳಿಯ ಒಂದೊಂದು ಜಾಗದಲ್ಲಿ ಕೂಡ ಒಬ್ಬ ಅಂಗಡಿಯ ಮಾಲೀಕನಿಗೆ ಇದೇ ವಿಚಾರವಾಗಿ ಹದಿನೈದು ಇಪ್ಪತ್ತು ಜನ ಸೇರ್ಕೊಂಡು ಹೊಡೆದಿರುವಂಥದ್ದು ಎರಡು ಮೂರು ದಿನದ ಹಿಂದೆ ನಡೆದಿದೆ ಈ ಒಂದು ಘಟನೆ. ಇದಂತೂ ಹೇಳತೀರದು. ಯಾಕಂದರೆ ಮನೇಲಿರೋ ಹೆಣ್ಣು ಮಕ್ಕಳು, ಚಿಕ್ಕ ಹೆಣ್ಣು ಮಕ್ಕಳ ಮೇಲೆ ಆಗಿರುವಂಥ ದಾಳಿ, ಇಡೀ ಕಂಪ್ಲೀಟ್ ಮನೆ ಮೇಲೆ ಒಂದು ನೂರೈವತ್ತು ಜನ ಸೇರ್ಕೊಂಡು ದಾಳಿ ಮಾಡ್ತಾರೆ ಅಂದರೆ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಬಂದಿದೆ ಕರ್ನಾಟಕದಲ್ಲಿ ಅನ್ನೋದನ್ನ ಇಡೀ ರಾಜ್ಯದ ದೇಶದ ಜನ ಪ್ರಶ್ನೆ ಮಾಡಬೇಕು, ಈ ಕಡೆ ಗಮನ ಹರಿಸ್ಬೇಕು, ಕೇಳಬೇಕು. ನಿಮ್ಮ ಮನೆಗಳಲ್ಲಿ ನಿಮ್ಮ ಸಂಸಾರ, ನಿಮ್ಮ ಕೆಲಸ ಕಾರ್ಯ ಇದರಲ್ಲೇ ಕೂತ್ಕೋಬೇಡಿ ದಯವಿಟ್ಟು. ಹೀಗೇನಾದರೂ ಆದರೆ ಮುಂದುವರೆದ್ರೆ ಖಂಡಿತವಾಗ್ಲೂ ನಾಳೆ ನಿಮ್ಮ ಮನೇಲಿ ನಡೆಯುತ್ತೆ. ದಯವಿಟ್ಟು ಎಲ್ಲರೂ ಎಚ್ಚರವಾಗಿ ಪ್ರಶ್ನೆ ಮಾಡಿ. ಓಟ್ ಕೇಳಕ್ಕೆ ಬರ್ತಾರಲ್ಲ, ಪ್ರಶ್ನೆ ಮಾಡಿ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ. ವಿನಯ್ ಅಂತ.
ಹೇಳಿ ಸರ್, ನಿನ್ನೆ ಈ ಘಟನೆ ನಡಿಬಾರ್ದಾಗಿತ್ತು, ನಡೆದು ಬಿಟ್ಟಿದೆ, ಏನು ಹೇಳ್ತೀರಾ ಸರ್?
ಹ್ಞೂ ನೋಡಿ ಸರ್, ಹೆಣ್ಮಕ್ಳ ಮೇಲೆ ಕೈ ಮಾಡಿದ್ದಾರೆ, ಅದು ಮನೆಗೆ ನುಗ್ಗಿ ಈ ಥರ ಎಲ್ಲ ಮಾಡಿದ್ದಾರೆ ಅಂದರೆ ನಮ್ಮ ಕೈಯಲ್ಲೇ ತಡೆಯೋಕ್ಕಾಗ್ತಾಯಿಲ್ಲ.
ಹ್ಞೂ
ಈಗ ಅವರು ಏನು ಭರವಸೆ ಕೊಟ್ಟಿದ್ದಾರೆ ಅದ್ರ ಮೇಲೆ ನಾವು ಇದು ಮಾಡ್ಕೊಂಡಿದ್ದೀವಿ. ಏನೋ ಅದೇನಾದರೂ ಆಗಿಲ್ಲ ಅಂದರೆ ಮುಂದಕ್ಕೆ ಏನು ಕ್ರಮ ಮಾಡಬೇಕೋ ನಾವು ಮಾಡ್ತೀವಿ ಸರ್. ಅವ್ರ ಮೇಲೆ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ, ಪೊಲೀಸವ್ರ ಮೇಲೆ ನಮ್ಗೆ ನ್ಯಾಯ ದೊರಕಿಕೊಡಿಸ್ತೀನಿ ಅಂತ ಮಾಡ್ತಾರೆ ಇದ್ದಾರೆ. ಇನ್ ಕೇಸ್ ಅದಾಗಿಲ್ಲ ಅಂದರೆ ನಾವು ಏನು ಮಾಡಬೇಕು ನೆಕ್ಸ್ಟ್ ಫ್ಯೂಚರ್ ನಾವೇ ಮಾಡ್ತೀವಿ ಸರ್, ಅದಂತೂ ಖಂಡಿತ. ಅವ್ರು ಮಾಡಿರೋ ತಪ್ಪೇನೆಂದರೆ ಹೆಣ್ಮಕ್ಳ ಮೇಲೆ ಕೈ ಇಕ್ಕಿರೋದು, ಅದು ಮಾಡಬಾರ್ದಿತ್ತು. ಮಾತಾಡ್ತಾ ಇರೋನು ಒಳಗಡೆ ನುಗ್ಗಿ ಹೊಡೆದಿರೋರಂತೆ, ಈ ಥರ ಆಗ್ತಾಯಿರೋದು.
ಹಾಗೆ
ನಮಗೆ ಪಾಪ ಅವ್ರ ಪ್ರೊಟೆಕ್ಷನ್ ಬೇಕೇ ಬೇಕು ನಮಗೆ. ಯಾಕಂದರೆ ಹೆಣ್ಮಕ್ಳಿಗೆ ಮನೆ ಒಳಗಡೆಲ್ಲ ಬಂದು ಹೊಡೆದಿದ್ದಾರೆ, ಅವ್ರಿಗೂ ಹೊಡೆದಿದ್ದಾರೆ, ಏಕಾಏಕಿ ಕೇಳ್ದಿರಂಗೆನೇ ಹೊಡೆದಿದ್ದಾರೆ. ನಮಗೂ ಇವಾಗ ಇವಾಗವರೆಗೂ ಏನೂ ಗೊತ್ತಾಗ್ತಾಯಿಲ್ಲ ನಮಗೆ. ಇವಾಗ ಏನು ಏನಾಗಿದೆ ಏನು ಅಂತ ನಮ್ಗೆ ಇವಾಗವರೆಗೂ ಅದ್ರ ಬಗ್ಗೆ ಮಾಹಿತಿನೂ ಕೊಟ್ಟಿಲ್ಲ. ಪೊಲೀಸವ್ರು ಮಾತ್ರ ಪ್ರೊಟೆಕ್ಷನ್ ಆಗಿದ್ದಾರೆ. ಬಟ್ ಏನಾಗುತ್ತೋ ನೋಡಬೇಕು ಸರ್. ಏನಾರ ಇದ್ದರೆ ನಿಮ್ಮ ಕಡೆಯಿಂದ ನಮಗೆ ತುಂಬಾ ಸಹಾಯ ಆಗುತ್ತೆ.
ಪೃಥ್ವಿ.
ಏನಾಯಿತು?
ಅದೇ ನೈಟ್ ಅವರು ಆಟೋ ಎತ್ತು ಅಂದರು ನಮ್ಮ ಮಾವರು. ಅವನು ಬ್ಯಾಡ ಬ್ಯಾಡ್ ಲ್ಯಾಂಗ್ವೇಜಲ್ಲಿ ಮಾತಾಡ್ಕೊಂಡು ಮೇಲೆ ಹೋದ. ಅಲ್ಲಿ ಹೋಗ್ತಿದ್ದಂಗೆ ಮಸೀದಿಲಿ ಪ್ರೇಯರ್ ಮುಗೀತು ಅನ್ಕೊಂತೀವಿ, ಎಲ್ಲ ಆಚೆ ಬಂದರು. ಅವ ಎಲ್ಲರನ್ನೂ ಕರೆದ, ಬಂದಂಗೆ ಬಂದಂಗೆ ಎಲ್ಲ ನನಗೂ ನಮ್ಮ ಮಾವಗೂ ಹೊಡ್ಯಕ್ಕೆ ಹೊಡೆದ್ರು. ಇಲ್ಲಿ ಗಂಟ ನೋಡಿದ್ರು. ಆಮೇಲೆ ಇವನು ಬಿಡ್ಸೋಕೆ ಬಂದ, ಇವನಿಗೂ ಹೊಡೆದ್ರು.
ಎಲ್ಲಿ ಏಟ್ ಏಟಾಗಿದೆ ನಿಮಗೆ?
ಹ್ಞೂ ಇಲ್ಲಿ ನೆಕ್ಗೆ ಎಲ್ಲ ಏಟಾಗಿದೆ. ಬಾಯಿ ತೆಗೆ
ಪೇಯ್ನ್ ಇದೆಯಾ ಇನ್ನು? ಓಕೆ,
ಬಾಯಿ ತೆಗಿಯೋಕ್ಕಾಗ್ತಾಯಿಲ್ಲ.
ಹೇಳಿ, ನಿಮ್ಮ ಹೆಸರು?
ಅಲ್ಲಿ ಕಾಲು ಏಟಾಗಿ, ಶಶಾಂಕ್ ಅಂತ, ಕಾಲು ಏಟಾಗಿದೆ, ಪ್ಲಸ್ ಇಲ್ಲೆಲ್ಲ ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ ಹಾಕ್ಕೊಂಡು ಎಳೆದಿರೋದು.
ಹ್ಞೂ ಹ್ಞೂ.
ಅದೇ ಏನಿಲ್ಲ, ಜಸ್ಟ್ ನಾವು ಅಲ್ಲಿ ಬಿಡ್ಸಕ್ಕೆ ಹೋಗಿದ್ದಷ್ಟೇ. ಅವರೆಲ್ಲ ಫುಲ್ಲು ಗುಂಪಲ್ಲಿ ಎಲ್ಲ ಅವ್ರಿಗೆ ಹಂಗೆ ಹೊಡ್ಕೊಂಡು ಹೊಡ್ಕೊಂಡು ನಾವು ಅವ್ರು ಬಿಡ್ಸಕ್ಕೆ ಹೋಗಿದ್ದಕ್ಕೆ ನಮ್ಗೆ ಹೊಡಿತಾ ಇರ್ಬೇಕಾದ್ರೆ ನಮ್ಗೆ ಬಿಡ್ಸೋಕ್ಕೆ ಇವರೆಲ್ಲ ಬಂದರು, ಇವ್ರಿಗೂ ಹೊಡ್ದು ಆ ಥರ ಇದಾಗಿರೋದು. ಲೈಕ್ ಅವ್ರಿಗೆ ಅವರು ಒಬ್ರನ್ನ ಬಿಡ್ಸಕ್ಕೆ ಹೋಗ್ತಿದ್ರೆ ಇನ್ನೊಬ್ರು ಹೊಡಿತಿದ್ರು, ಇನ್ನೊಬ್ರನ್ನ ಬಿಡ್ಸಕ್ಕೆ ಹೋಗ್ತಿದ್ರು ಅವರು. ಆ ಥರ ಆಗಿ ಆಗಿ ಲಾಸ್ಟಿಗೆ ಇಲ್ಲಿ ಬಂದು ಇಲ್ಲಿ ಗಂಟ ಅವರು ಇಲ್ಲಿಯೂ ಹೊಡಿತಿದ್ರು ಎಲ್ಲರಿಗೂ. ಆಮೇಲೆ ಎಲ್ಲ ಬಂದು ಸ್ವಲ್ಪ ಜನ ಗೇಟ್ ಹಾಕಿ ಆಮೇಲೆಲ್ಲ ಇದು ಮಾಡಿದ್ದು. ಹಂಗೂ ಗೇಟ್ ಹಾಕಿದ್ರು ಇನ್ನೂ ಹೊಡಿತಿದ್ರು. ಲೈಕ್ ಗೇಟೆಲ್ಲ ಹೊಡ್ದು ಎಲ್ಲ ಇದು ಮಾಡಿ ನಾವು ಆಮೇಲೆ ಬ್ಲಾಕ್ ಇದು ಬಾಗ್ಲು ಹಾಕಿ ಪೊಲೀಸವ್ರಿಗೆ ಕಾಲ್ ಮಾಡಿ ಆಮೇಲೆ ಪೊಲೀಸವರೆಲ್ಲ ಬರೋ ಗಂಟ ಫುಲ್ ಹಂಗೆ ಇತ್ತು ಎಲ್ಲ. ಗೇಟೆಲ್ಲ ಹೊಡಿತಿದ್ರು ಎಲ್ಲರೂ. ಆಮೇಲೆ ಪೊಲೀಸವ್ರು ಬರೋ ವಿಷಯ ಗೊತ್ತಾದ ಮೇಲೆ ಎಲ್ಲ ಖಾಲಿ ಆಗಿದ್ದು.